ಬಾ ನೋಡು ಬರುತ್ತಿಹ. ಲವನೇ ಬಾ ಬಾ, ಲವನೇ ಬಾ ಬಾ ನೋಡು ಬರುತ್ತಿಗ. ಅವನಿ ಬಾಲಕ ರಾಮಚಂದ್ರನು, ಅವನಿ ಬಾಲಕ, ಅವನಿ ಬಾಲಕ ರಾಮಚಂದ್ರನು. ಭುವಿಯ ಭಾರವ ಕಳೆದ ಮಹಿಮನು ಅವರ ಮಾಡುವನು ನಮ್ಮನು. ಭುವಿಯ ಭಾರವ ಕಳೆದ ಮಹಿಮನು ಅವರ ಕೊಡುವನು ನಮ್ಮನು.
ಮಾಧವ ಕುಮಾರ, ನಮ್ಮ ನಿರೀಕ್ಷೆಯೇ ಹಾಗಾಗಿತ್ತು. ಕೇಂದ್ರ ಬಿಂದುವಾದಂತ ರಾಮಚಂದ್ರ ಎಷ್ಟೊತ್ತಿಗೆ ಬರ್ತಾರೆ ಎನ್ನುವ ನಿರೀಕ್ಷೆಯಲ್ಲಿರುವಂತಹ ಸಂದರ್ಭ ನೋಡಿದೇನು? ಆ ಕಡೆಯಿಂದ ಈ ಕಡೆಗೆ ಬಂಗಾರದ ರಥವನ್ನು ಆಗಮಿಸುವುದನ್ನ ಕಂಡಿದ್ದೇವೆ. ಆ ಕ್ಷಣವೇ ಆ ಕಡೆ ದೃಷ್ಟಿ ಹಾಯಿಸಿದೆ ಯಾವುದು ಅಂತ ಆದ್ರೆ ನನಗೆ ಭಾಸವಾಗುವುದು ಹೇಗೆ? ಗುರುಗಳು ಆಡುವಂತಹ ಮಾತು, ಈ ಭುವಿಯಲ್ಲಿ ಧರ್ಮವೆನ್ನುವುದು ನಶಿಸಿದಾಗ, ಅಧರ್ಮವೇ ತಾಂಡವನ್ನ ಆಡಿದಾಗ, ಧರ್ಮ ಸಂಸ್ಥಾಪನೆಗೋಸ್ಕರವಾಗಿ ನಾರಾಯಣನ ನರನಾಗಿ ಭೂಮಿಯಲ್ಲಿ ಅವತರಿಸುವ ಮುಖೇನವಾಗಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿ ಧರ್ಮ ಸಂಸ್ಥಾಪನೆ ಮಾಡ್ತಾನೆ ಎನ್ನುವುದಾಗಿ. ಹಾಗಾದ್ರೆ ಇವ ಇಲ್ಲಿಯವರಿಗಾಗಿ ಬಂದದ್ದು ಧರ್ಮ ಸಂಸ್ಥಾಪನೆಗೆ ಎನ್ನುವುದಾಗಿ ಭಾವಿಸಿದೆ. ಆದರೆ ನಮ್ಮಲ್ಲಿ ಬವರವನ್ನು ಕೊಡುವುದಕ್ಕೆ ಮುಂದಾದವ. ನಾವು ದುಷ್ಟರಲ್ಲ, ಆದರೂ ಬವರವನ್ನು ಕೊಡುವುದಕ್ಕೆ ಮುಂದಾಗುತ್ತಾ ಇದ್ದಾನೆ. ಆದ್ರೆ ಇವನ್ನ ಕಂಡಾಗ ನೂರಾರು ಭಾವನೆಗಳ ಅಲೆಗಳು ಬಡಿದೆಬ್ಬಿಸುತ್ತಾ ಉಂಟು. ಕೇವಲ ನನಗೆ ಮಾತ್ರ ಹೀಗೋ, ನಿನಗೆ ಹೇಗೆ ಎನ್ನುವುದಾಗಿ ತಿಳಿಯುವ ತವಕ.
ಅಣ್ಣ, ಅಣ್ಣ ಕೇಳಿವನನ್ನು ಕಾಣಲು ಅಣ್ಣ ಕೇಳಿವನನ್ನು ಕಾಣಲು, ಅಣ್ಣ ಕೇಳಿವನನ್ನು ಕಾಣಲು, ಇವನನ್ನು ಕಾಣಲು ಕಣ್ಣ ಪಾಪವು ಕಳೆದು ಹೋಯಿತು. ಕಣ್ಣ ಪಾಪವು, ಕಣ್ಣ ಪಾಪವು, ಕಣ್ಣ ಪಾಪವು ಕಳೆದು ಹೋಯಿತು. ತಣ್ಣಗಾಯಿತು, ತಣ್ಣಗಾಯಿತು, ತಣ್ಣಗಾಯಿತು ಸುರದ ಬಳಗೆ ಸುರದ ಸುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು, ಪುಣ್ಯ ಪುರುಷನೇ ದಿಟವಿದು, ದಿಟವಿದು, ದಿಟವಿದು. ತಣ್ಣಗಾಯಿತು ಸುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು. ಆ, ಆ.
ಅಣ್ಣ. ತಮ್ಮ.